Hi all, welcome back to my channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ನು ಕೂಡ ಪ್ರೆಸ್ ಮಾಡಿ. ಹಾಗಾಗಿ ನಾನು ಹಾಕೋ ವೀಡಿಯೋಸ್ಗಳ ನೋಟಿಫಿಕೇಷನ್ ನಿಮಗೆ ಬರ್ತಾ ಇರುತ್ತೆ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮಗೆ ಯಾವುದೇ ರೀತಿ ಚಾರ್ಜಸ್ ಇರಲ್ಲ. ಸೊ ಸಬ್ಸ್ಕ್ರೈಬ್ ಮಾಡಿ, ನಿಮಗೆ ಯೂಸ್ಫುಲ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ.
ನಿಮ್ಗೆ ಆಲ್ರೆಡಿ ಗೊತ್ತಿರೋ ಹಾಗೆ SSLC ಮಕ್ಕಳಿಗೆ ಸ್ಟೇಟ್ ಲೆವೆಲ್ ಪ್ರಿಪ್ರೇಟ್ರಿ ಸ್ಟಾರ್ಟ್ ಆಗಿದೆ. ಇವತ್ತು ಫಸ್ಟ್ ಲ್ಯಾಂಗ್ವೇಜ್ ಇತ್ತು. ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಯಾರ್ಯಾರೆಲ್ಲ ಅಟೆಂಡ್ ಮಾಡಿದ್ದೀರಾ, ಕೀ ಆನ್ಸರ್ಸ್ ಇಲ್ಲಿದೆ, ಚೆಕ್ ಮಾಡ್ಕೊಳ್ಳಿ. ಸೊ ಫಸ್ಟ್ ಮೇನಲ್ಲೇ ನಿಮಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. 6 ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. ಕನ್ನಡ ವರ್ಣಮಾಲೆಯಲ್ಲಿರುವ ಅನುನಾಸಿಕ ಅಕ್ಷರಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ 5. ಮೈದೋರು ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಕೇಳಿದರೆ ಆದೇಶ ಸಂಧಿ. ಒಂದು ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ ಅಂತ ಅಂದರೆ ವಿವರಣಾತ್ಮಕ ಚಿಹ್ನೆ ಆಗಿರುತ್ತೆ. ಮೇಲ್ವಾತು ಈ ಪದವು ಯಾವ ಸಮಾಸಕ್ಕೆ ಸೇರಿದೆ ಅಂತಂದರೆ ಕರ್ಮಧಾರೆಯ ಸಮಾಸಕ್ಕೆ. ಅತ್ತಣಿಂ ಪದವು ಈ ವಿಭಕ್ತಿ ಪ್ರತ್ಯಯಕ್ಕೆ ಸೇರಿದೆ, ಅದು ಪಂಚಮಿ ಆಗತ್ತೆ. ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅದನ್ನು ಮಿಶ್ರವಾಕ್ಯ ಅಂತ ಕರಿತೀವಿ ನಾವು. ಸೊ ನೆಕ್ಸ್ಟು ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ನೆಕ್ಸ್ಟು ರಿಲೇಟೆಡ್ ಪದ ನೀವು ಬರಿಬೇಕಾಗತ್ತೆ. ನೆಕ್ಸ್ಟ್ ಮೇನ್ ನೋಡೋದಾದರೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಎಲ್ಲವನ್ನೂ ನಾನು ಆನ್ಸರ್ಸ್ನ ಇಲ್ಲಿ ವಿಡಿಯೋದಲ್ಲಿ ಸಿಗುತ್ತೆ. ಅಥವಾ ನಿಮಗೆ ವಿಡಿಯೋದಲ್ಲಿ ನೋಡೋಕ್ಕಾಗಿಲ್ಲ ಅಂತಂದರೆ ನಿಮಗೆ PDF link ಕೂಡ ಹಾಕಿರ್ತೀನಿ, ರೆಫರ್ ಮಾಡ್ಕೋಬೋದು, ಡೌನ್ಲೋಡ್ ಮಾಡಿಕೊಂಡು ನೀವು ಪ್ರಾಕ್ಟೀಸ್ ಕೂಡ ಮಾಡ್ಕೋಬೋದು ಮಕ್ಕಳೇ. ಸೊ ಈ ಪ್ರಿಪ್ರೇಟ್ರಿ ಇದು ಲಾಸ್ಟ್ ಪ್ರಿಪ್ರೇಟ್ರಿ ಆಗಿರುತ್ತೆ. ನೆಕ್ಸ್ಟು ನೀವು ಡೈರೆಕ್ಟಾಗಿ ಎಕ್ಸಾಮ್ನ, ಫೈನಲ್ ಎಕ್ಸಾಮ್ನ, ಬೋರ್ಡ್ ಎಕ್ಸಾಮ್ನ ಅಟೆಂಡ್ ಮಾಡ್ತೀರಾ. ಸೊ ಆದ್ದರಿಂದ ಏನೇನು ಮಿಸ್ಟೇಕ್ ಆಗಿರುತ್ತೆ ಇವಾಗೇ ರೆಫರ್ ಮಾಡಿಕೊಂಡು ಯಾವುದ್ರಲ್ಲಿ ಮಿಸ್ಟೇಕ್ ಆಗ್ತಿದೆ ಅದನ್ನು ಫೈಂಡ್ ಔಟ್ ಮಾಡಿಕೊಂಡು ಅದ್ರ ಕಡೆಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ, ಯಾವ ಕಡೆ ಮಾರ್ಕ್ಸ್ ಹೋಗ್ತಿದೆ ನೀವು ಅದನ್ನು ಸರಿ ಮಾಡಿಕೊಂಡು ಫೈನಲ್ ಎಕ್ಸಾಮ್ಗೆ ಪ್ರಿಪೇರ್ ಆಗೋದು ಒಳ್ಳೆಯದು ಅಂತ ಅನಿಸುತ್ತೆ. ನೋಡಿ, ಕವಿಕೃತಿ ಪರಿಚಯ ಕೊಟ್ಟಿದ್ದಾರೆ. ಸೊ 2 ಕೊಟ್ಟಿರ್ತಾರೆ 3 ಮಾರ್ಕ್ಸಿಗೆ. ನೆಕ್ಸ್ಟ್ ನೋಡೋದಾದರೆ ನೀವು ಪ್ರಸ್ತಾರ ಗಣ ಹಾಕಬೇಕು, ಗಣ ವಿಭಾಗ ಮಾಡಬೇಕು. ಅಲಂಕಾರ ಕೊಟ್ಟಿದ್ದಾರೆ, ಗಾದೆ ಮಾತುಗಳು ಕೊಟ್ಟಿದ್ದಾರೆ, ಪ್ಯಾಸೇಜ್ ರೈಟಿಂಗ್ ಇದೆಲ್ಲನೂ ನಿಮಗೆ ಆಲ್ಮೋಸ್ಟ್ ಎಲ್ಲ ಬರೆದಿರ್ತೀರ ನೀವು, ಪ್ರಾಕ್ಟೀಸ್ ಆಗಿರುತ್ತೆ ನಿಮಗೆ. ಸೊ ಒಳ್ಳೆ ಸ್ಕೋರ್ ಮಾಡಿ.
ನಿಮ್ಮ ಟೀಚರ್ಸ್ ಏನು ಹೇಳಿರ್ತಾರೆ ಅದನ್ನೇ ಫಾಲೋ ಮಾಡಿ ಮಕ್ಕಳೇ. ಅದನ್ನು ಬಿಟ್ಟು ಬೇರೆ ಹೊಸ್ದಾಗಿ ಏನೂ ಕೊಡಲ್ಲ. ಯಾಕಂತಂದರೆ ಆಲ್ಮೋಸ್ಟ್ ರಿಪೀಟೆಡ್ ಕ್ವಶನ್ಸೇ ಜಾಸ್ತಿ ಕೊಡ್ತಾ ಇರ್ತಾರೆ. ಸ್ವಲ್ಪ ಟ್ವಿಸ್ಟ್ ಮಾಡಿ ಕೊಡ್ಬೋದೇ ಹೊರ್ತು ಮುಂಚೆ ಎಲ್ಲ ಏನು ಕೊಡ್ತಿರ್ತಾರೆ ಅದನ್ನೇ ಕೊಟ್ಟಿರ್ತಾರೆ. ಸೊ ಔಟ್ ಆಫ್ ಔಟ್ಸ್ ಕೂಡ ಸ್ಕೋರ್ ಮಾಡ್ಬೋದು. ಸುಮ್ಮನೆ ಲಾಸ್ಟ್ ಮಿನಿಟಲ್ಲಿ ನೀವು ಏನೇನೋ ಕನ್ಫ್ಯೂಷನ್ ಮಾಡಿಕೊಂಡು ಇದು ನೋಡಿದ್ರೆ ಇದು ಬೆಟರು ಅಂತ ಅನಿಸುತ್ತೆ, ಆ ಥರ ಎಲ್ಲ ಯೋಚನೆ ಮಾಡ್ಕೊಂಡು ಕೂತ್ಕೋಬೇಡಿ. ಇಷ್ಟು ದಿನ ಏನು ಓದಿರ್ತೀರ ಅದನ್ನೇ ಮತ್ತೆ ಮತ್ತೆ ಪ್ರಾಕ್ಟೀಸ್ ಮಾಡಿ ನಿಮ್ಮ ಸ್ಕೋರ್ನ ಇಂಪ್ರೂವ್ ಮಾಡ್ಕೊಳ್ಳಿ. ಲೆಟರ್ ರೈಟಿಂಗ್ ಇದಕ್ಕೆಲ್ಲ ನಿಮಗೆ ಈಸಿಯಾಗಿ ಮಾರ್ಕ್ಸ್ ಬರುತ್ತೆ. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ ಮಕ್ಕಳೇ. ನೆಕ್ಸ್ಟು ಮ್ಯಾಥ್ಸ್ ಇದೆ. ಸೊ ಮ್ಯಾಥ್ಸ್ ಪೇಪರ್ನ ಕೂಡ ಪ್ರಾಕ್ಟೀಸ್ ಮಾಡಿ, ಚೆನ್ನಾಗಿ ಅಭ್ಯಾಸ ಮಾಡಿ. ಕಷ್ಟ ಅಂತ ಅನ್ಕೋಬಾರ್ದು, ಈಸಿ ಆಗುತ್ತೆ. ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ಎಲ್ಲರೂ ಚೆನ್ನಾಗಿ ಬರೀರಿ. So all the best and thank you for watching.